ನಮಸ್ಕಾರ, Prajarajya Kannada News ಗೆ ಸ್ವಾಗತ. ಹುಕ್ಕೇರಿ ವಕೀಲರ ಸಂಘಕ್ಕೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಕಾಡಪ್ಪ ಭೀಮಪ್ಪ ಕುರುಬೇಟ್ ಪದಗ್ರಹಣ. ಹುಕ್ಕೇರಿ ಪಟ್ಟಣದಲ್ಲಿ ಇಂದು ನಡೆದ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಅನೀಸ್ ವಂಟಮುರಿ ಅವರು ಕೆಬಿ ಕುರುಬೇಟ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಇದೇ ವೇಳೆ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಲಿಂಗಾಯತ ಪಂಚಮಸಾಲಿ ಹುಕ್ಕೇರಿ ತಾಲೂಕಾ ಅಧ್ಯಕ್ಷ ಭೀಮಪ್ಪ ಚೌಗಲ ಹಾಗೂ ಗಣ್ಯರಿಂದ ನೂತನವಾಗಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಕೆಬಿ ಕುರುಬೇಟ್ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ನಂತರ ಮಾಜಿ ಸಚಿವ ಎ ಬಿ ಪಾಟೀಲ್ ಮಾತನಾಡಿ, ವಕೀಲರ ಸಂಘಕ್ಕೆ ಕೆಬಿ ಕುರುಬೇಟ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ನೊಂದವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಣೆ ಮಾಡುತ್ತಿರುವ ಕಾಡಪ್ಪ ಕುರುಬೇಟ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಸತ್ಕಾರ ಸ್ವೀಕರಿಸಿ ಮಾತನಾಡಿದ ನ್ಯಾಯವಾದಿ ಕೆಬಿ ಕುರುಬೇಟ್.
ಹುಕ್ಕೇರಿ ಬಾರ್ ಅಸೋಸಿಯೇಷನ್ದ ಅಧ್ಯಕ್ಷರಾಗಿ ಕುರುಬ ತೀರ್ಥರು ಆಯ್ಕೆಯಾಗಿದ್ದಾರೆ. ನಾವು ಕೂಡ ಒಬ್ಬ ವಕೀಲಾಗಿ ನಾವು ಹಾರ್ದಿಕವಾಗಿ ಅಭಿನಂದನೆಗಳನ್ನು ಹೇಳ್ತೀನಿ. ಹೋದ ಸಲ ಆದಾಗ ಈಕ್ವಲ್ ಆಗಿತ್ತು. ಈಗ ತಮ್ಮ ಎಲ್ಲ ವಕೀಲ ಬಾಂಧವರು ಹಿರಿಯರು ಕೂಡ್ಕೊಂಡು ಒಂದು ಕಾಂಪ್ರಮೈಸ್ ಮಾಡಿ ಎರಡನೇ ಪೀಡು ಒಂದನೇ ಪೀಡು ಅಂತ ಮಾಡಿದ್ರು. ಈಗ ಅವ್ರು ಆಗಿದ್ದಾರೆ. ಅವ್ರಿಗೆ ತುಂಬ ಹೃದಯ ಸ್ವಾಗತವನ್ನು ಮಾಡ್ತೀನಿ ಮತ್ತು ಅಭಿನಂದನೆಗಳನ್ನು.
ಈ ನ್ಯಾಯವಾದಿಗಳ ಸಂಘ ಎರಡನೇ ಬಾರಿಗೆ ನೂತನವಾಗಿ ಇವತ್ತು ಪದಗ್ರಹಣ ಮಾಡಿರ್ತೇನೆ. ಆ ಪದಗ್ರಹಣ ಮಾಡಿರ್ತಕ್ಕಂಥ ಮೊದಲನೇ ಕಾರ್ಯಕ್ರಮ ನಂದು ಹುಕ್ಕೇರಿಗೆ ಒಂದು ವರ್ಷ ಜೆ ಎಮ್ ಎಫ್ ಸಿ ಮತ್ತು ಕಿರಿಯ ದಿವಾನ್ ನ್ಯಾಯಾಧೀಶರ ನ್ಯಾಯಾಲಯ ಖಾಲಿ ಇದ್ದು, ಅದನ್ನು ಮೊದಲನೇದಾಗಿ ನಮ್ಮ ಕರ್ನಾಟಕ ವಕೀಲ ಪರಿಷತ್ತಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಂಗಳೇಕರ್ ಸರ್ ಅವರು, ನಮ್ಮ ಕೆ ಬಿ ನಾಯಕ್ ಸರ್ ಹಿರಿಯರಾಗಿರ್ತಕ್ಕಂಥ ಅವರೂ ಕೂಡ ಮನವಿಯನ್ನು ಮಾಡಿದೆ ನಾವು. ಅದ್ರ ಜೊತೆಗೆ ಮೊದಲನೇದಾಗಿ ಆ ನ್ಯಾಯಾಧೀಶರ ಹುದ್ದೆಯನ್ನು ಭರ್ತಿ ಮಾಡಬೇಕು. ಅದರ ಜೊತೆಗೆ ಇವತ್ತು ಹಿರಿಯ ಶ್ರೇಣಿ ದಿವಾನ್ ನ್ಯಾಯಾಲಯ ನಮಗೆ ಅಂದ್ರೆ ಈಗಾಗಲೇ ಶಂಕೇಶ್ವರಕ್ಕೆ ಮೂರು ದಿವಸ, ಹುಕ್ಕೇರಿಗೆ ಮೂರು ದಿವಸ ಐತಿ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಹುಕ್ಕೇರಿಗೆ ಆರು ದಿವಸಗಳ ಕಾರ್ಯವನ್ನು ವಹಿಸಬೇಕು, ಶಂಕೇಶ್ವರಕ್ಕೆ ಇನ್ನೊಂದು ನ್ಯಾಯಾಲಯವನ್ನು ಕೊಡಿಸ್ಬೇಕು, ಇದಕ್ಕೆ ಇಂಡಿಪೆಂಡೆಂಟ್ ಕೋರ್ಟನ್ನು ನಮಗೆ ಮಂಜೂರು ಮಾಡಬೇಕಂತ ಕೂಡ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತೀವಿ. ಅದರ ಜೊತೆಗೆ ಇವತ್ತು ಹುಕ್ಕೇರಿ ನ್ಯಾಯಾಲಯ ಕಟ್ಟಡ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಇವತ್ತು ಸರ್ಕಲದ ಮಧ್ಯಭಾಗದಲ್ಲಿರ್ತಕ್ಕಂಥ ನಮ್ಮ ಕೋರ್ಟಿನ ನ್ಯಾಯಾಲಯದ ಕಟ್ಟಡವನ್ನು ಅದನ್ನು ಇಲ್ಲೇ ಮರು ನಿರ್ಮಾಣ, ಈ ಕಟ್ಟಡವನ್ನು ತೆಗೆದುಹಾಕಿ ಹೊಸ ಕಟ್ಟಡವನ್ನು ಇಲ್ಲೇ ನಿರ್ಮಾಣ ಮಾಡಬೇಕಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇನ್ನೂ ಹಲವಾರು ಕಾರ್ಯಕ್ರಮಗಳು ಇರೋದ್ರಿಂದ, ಅದೇ ರೀತಿ ಇವತ್ತು ಹೊಸದಾಗಿ ನಮ್ಮ ನ್ಯಾಯಾಲಯದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಒಂದು ನೂರ ಐವತ್ತೆಂಟು ಜ್ಯುಡಿಷಿಯಲ್ ಆಫೀಸರನ್ನ ಕರೆದಿದೆ. ಆ ಜ್ಯುಡಿಷಿಯಲ್ ಆಫೀಸರ್ಗೆ ಜಿಲ್ಲಾ ಕಾರ್ಯಾಗಾರವನ್ನು ಮಾಡಿಕೊಡಲಿಕ್ಕೆ ನಮ್ಮ ವಕೀಲ ಪರಿಷತ್ತಿನ ಸ ಉಪಾಧ್ಯಕ್ಷರು ಹಾಗೂ ಸದಸ್ಯರನ್ನು ಒಂದು ವಿನಂತಿಯನ್ನು ಮಾಡಿಕೊಂಡನು. ಆ ಟ್ರೈನಿಂಗನ್ನು ಇವತ್ತು ನಮ್ಮ ಜೂನಿಯರ್ ವಕೀಲರು ಯಾರಾದರೂ ಅವರಿಗೆ ಕಾರ್ಯಾಗಾರವನ್ನು ನಡೆಸಿ ಅವರಿಗೆ ಟ್ರೈನಿಂಗನ್ನು ಕೊಡುವ ಮುಖಾಂತರ ಹೆಚ್ಚಿನ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಜುಡಿಷಿಯಲ್ ಆಫೀಸರ್ನ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಂಡೆ.